ಇರ್ತೀವಿ. ಆಮೇಲೆ ಒಮ್ಮೊಮ್ಮೆ ಅನ್ಸೋದು ಸುರುವ ಬಂತು ಮುಂಜಾನೆ ಆ ನ್ಯೂಸ್ನ್ಯಾಗ. ಅವಾಗ ಏನ್ ಹೇಳಕತ್ತಿದ್ರು, ಶಿಗ್ಗಾಂವಲ್ಲಿ ಬೊಮ್ಮಾಯಿ ಮಗ ಲೀಡ್ ಇದ್ದಾನೆ ಅಂತ ಬಂತು. ಯಾವ್ಯಾವ ಸುತ್ತೇ ನಾವು, ನಾ ಅವಾಗ ವಾಕಿಂಗ್ ಮಾಡಕತ್ತಿದ್ದೆ. ಪಾಪ ಜಾರಕಿಹೊಳಿ ಅವ್ರ ಫೋನ್ ಬಂತು. ಫೋನ್ ರಿಸೀವ್ ಗೊತ್ತಿತ್ತು ಇದಕ್ಕ ಮಾಡ್ಯಾರಂತ. ಸರ್ ಒಳ್ಳೆ ಹಚ್ತೇನೆ ರೀ, ಒಂದು ಎರಡು ನಿಮಿಷ ಮೂರು ನಿಮಿಷ ಬಿಟ್ಟು ಅಥವಾ ಒಂದು ಅರ್ಧ ಗಂಟೆದೊಳಗೆ ಹಚ್ತೇನೆ, ನೋಡೋದು ಏನೇನಂತ ಅಂತ. ಅಲ್ಲಿ ಫೋನ್ ಹಚ್ಚಿದ್ವಿ ನಾವು. ಆಮೇಲೆ ಬೇರೆ ಏನು ಆ ಸುತ್ತಿನಲ್ಲಿ ಏನೋ ಮುಂದಿದ್ನಲ್ಲ ಅವ್ರ ಕ್ಯಾಕೆ ಹೊಡಿತಿದ್ರು. ಬೇರೆ ಊರಿನ ಬೂತ್ಗಳು ಇನ್ನೂ ಬಂದಿದ್ದಿಲ್ಲ. ಅವ್ರು ಅತ್ಯಂತ ಮನವಿಶ್ವಾಸದಿಂದ ಆತ್ಮವಿಶ್ವಾಸದಿಂದ ಬಂದರ ಬಾರೋ ಗುದ್ದುತ್ತೀವಿ ನೋಡಿ ಅಂತ ಕೂತಿದ್ರು ಅವರೆಲ್ಲ. ಯಾವಾಗ ಆರು ಏಳನೇ ಸುತ್ತು ಶುರುವಾತು, ಬೊಮ್ಮಾಯಿ ಬೊಂಬಾಯಿ ಕಡೆ ಮಕ ಮಾಡೇ ಬಿಟ್ಟ. ಅದು ಇಷ್ಟು ಟೇಸ್ಟ್ ಬಂತು ಚುನಾವಣೆಯ ಪ್ರಕ್ರಿಯೆಯಲ್ಲಿ. ಅದಕ್ಕೆ ಎಷ್ಟು ಸುಂದರವಾಗಿ ಅಂಬೇಡ್ಕರ್ ಅವರು ಹೇಳಿದಾರಂದ್ರೆ, ಇದನ್ನ ಇಂಗ್ಲಿಷ್ನೊಳಗ ಬ್ಯೂಟಿ ಆಫ್ ಡೆಮಾಕ್ರಸಿ ಅಂತ ಕರೀತಾರೆ. ಪ್ರಜಾಪ್ರಭುತ್ವದ ಸೌಂದರ್ಯ ಅದು. ಒಳಗ ಆ ಸೌಂದರ್ಯ ಇದೆ, ಅದು ಹೀಗೆ ಅರಳ್ತದ ಆ ಸೌಂದರ್ಯ, ಕಾಯೋ ಬೊಮ್ಮಾಯಿ ಅಂದಂಗ ಅದು. ಆಗ್ಲೇ ಅವ್ರು ಪಟಾಕ್ಷಿ ಹೊಡೆದಿದ್ರಲ್ಲ ಅವರು, ಆ ಗಿರಾಕಿಗಳು ಹಾಮೇರಾಗ ಬಗ್ಗಿ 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 ಎಲ್ಲ ಹೊಂಟ ಬಿಟ್ರು, ಹೊಡೆದಿದ್ರಲ್ಲ ಅವು ಇನ್ನೂ ಸುಳಿದಿದ್ದು ಪಟಾಕ್ಷಿ, ಕೆಲವು ಅಲ್ಲೇ ಹೋಗದ್ ಹೋಗ್ಯಾರ ಅವನ್ನ. ಅಂದ್ರೆ ಸೋಲು ಮತ್ತು ಗೆಲುವಿನಲ್ಲಿ ಕೂಡ ಅವರಲ್ಲಿ ಕ್ರೂರವಾದ ಮನಸ್ಥಿತಿ ಇದೆ. ಇದು ಪ್ರಜಾಪ್ರಭುತ್ವಕ್ಕೂ ಒಳ್ಳೆಯದಲ್ಲ. ಜನ ಏನ್ ತೀರ್ಮಾನ ಮಾಡ್ತತಿ ಅದನ್ನು ಗೌರವಿಸ್ಬೇಕು. ಜನರ ವಿಚಾರಗಳನ್ನ ಮನ್ನಣೆ ಮಾಡ್ಬೇಕು. ಜನ ಏನ್ ಹೇಳ್ತಾರೆ ಅದನ್ನ ನೀನು ಒಪ್ಪಗೋ. ಅದು ಅಂಬೇಡ್ಕರ್ ಕೊಟ್ಟ ಗೌರವ, ಪ್ರಜಾಪ್ರಭುತ್ವ ಕೊಟ್ಟ ಗೌರವ. ಹಿಂದ ಬಿಜೆಪಿಯವರು ಬೇರೆ ಬೇರೆ ಪಕ್ಷದ ಎಂ ಎಲ್ ಎಗಳನ್ನ ಖರೀದಿ ಮಾಡ್ಕೊಂಡು, ಅದ್ರಾಗ ಬಿ ಸಿ ಪಾಟೀಲ್ ಒಬ್ಬ, ಇಲ್ಲಿ ಬಿ ಸಿ ಪಾಟೀಲ್ ಅಲ್ಲ, ಅಲ್ಲಿ ಹಿರೇಕೆರೂರು, ನಾವಾಗ ಹಿರೇಕೆರೂರು ಇನ್ಚಾರ್ಜ್ ಇದ್ದೆ. ಬನ್ನಿ ಕೊಡೋರು ಚುನಾವಣೆ ಅವಾಗ ಮಾಡುವಾಗ, ಮುಂದೆ ಬಣಕಾರ ಅವ್ರದ್ದು ಮಾಡಿದ್ವಿ. ಇಂಥವ್ರನ್ನ ಮಾರಾಕ್ ತಗೊಂಡ್ರು ನೋಡ್ರಿ.
ಅವ್ರನ್ನ ರಾಜೀನಾಮೆ ಕೊಡಿಸಿ ನೂರಾರು ಕೋಟಿ ಅವ್ರಿಗೆ ಮಾತ್ರ ರೊಕ್ಕ ಕೊಟ್ಟು ಚುನಾವಣೆ ಗೆಲ್ಲಿಸಿ ಅವ್ರಿಗೆ ಮೊದಲೇ ದುಡ್ಡು ಕೊಟ್ಟು ಬಹಳ ಹೀನ ಕೃತ್ಯಕ್ಕೆ ಕೈ ಹಾಕಿದ್ದಾರೆ ಅವರು. ಆದ್ರೆ ನಿಮಗೆ ಹೇಳ್ತೇನೆ, ಸತ್ಯ ಬಹಳ ದಿನ ನಿಲ್ಲುತ್ತೆ, ಸುಳ್ಳು ಅಲ್ಪವಾಗಿರುತ್ತೆ. ಈ ಚುನಾವಣೆ ಇದೆಯಲ್ಲ ಸಂದೇಶ ಶಿಗ್ಗಾಂವದ್ದು, ಪಾ ಪುಣ್ಯಾತ್ಮರ ಇಡೀ ದೇಶ ನಿಮ್ಮ ನೋಡಕತ್ತಿತ್ತು. ಒಂದ್ ವೇಳೆ ಸೋತಿದ್ರ ಆ ದುಂಡಸಿ ಕ್ಷೇತ್ರದ ಇನ್ಚಾರ್ಜ್ನ ಆಗಿದ್ನಲ್ಲ ಉಸ್ತುವಾರಿ, ನನ್ನ ಗತಿ ಏನು? ನಮ್ಮನ್ನು ವರದಿ ಕೇಳ್ತಿದ್ರು, ರಿಪೋರ್ಟ್ ಕೇಳ್ತಿದ್ರು. ಸುಜಾತ, ನಾವು ರಿಪೋರ್ಟ್ ಬರೆಯುವಾಗ ಹೇಳಿದ್ವಿ, ನಾವು ಮೊದಲು ಹಿಂಗೆ ಏನೇನು ಮಾಡಿದೀವಿ ಅಂತ. ರಿಸಲ್ಟ್ ಬರೋದಕ್ಕಿಂತ ನಾವು ಕೊಟ್ಟ ವರದಿಗೆ ವಿರುದ್ಧವಾಗಿ ಚುನಾವಣೆಯಲ್ಲಿ ಫಲಿತಾಂಶ ಬಂದ್ರೆ ಅದರ ನೇರ ಹೊಣೆಯನ್ನು ನಾನೇ ತೆಗೆದುಕೊಳ್ತೇನೆ. ಇದು ನೂರಕ್ಕೆ ನೂರು ಗಟ್ಟಿ ಮನಸ್ಸಿನಿಂದ ಹೇಳ್ತೇನೆ, ಶಿಗ್ಗಾಂವಲ್ಲಿ ಕಾಂಗ್ರೆಸ್ ಜೈಬೇರಿಸ್ತತಿ ಅಂತ ಬರ್ದಿದ್ವಿ ನಾವು. ಲಾಸ್ಟ್ ಲೈನ್ ಬರ್ದಿದ್ ನಾನು. ಹಂಗ ಬರೆಯುವಂತ ಮನಸ್ಥಿತಿಯನ್ನ ನಮಗ್ ಕೊಟ್ಟವ್ರು ನೀವು. ಏನನ್ನಾರು ಗೊತ್ತನ, ಎಲ್ಲರೂ ಹೋಗಿದ್ವಿ, ಹಂಗ ಕೈ ಹಿಂಗೆ ಹೆಗಲ್ ಮೇಲೆ ಹಾಕೊಂಡು ಸೈಡ್ ಕರ್ಕೊಂಡು ಅಡ್ಡಾಡ್ತಿದ್ವಿ ನಾವು. ಹೆಂಗೋ ಮತ್ತೆ ಈ ಸಲ ಈ ಸಲ ಬೊಮ್ಮಾಯಿ ಹಿಡಿತೇವೆ ಬಿಡ್ರಿ ನಾವು. ಮತ್ತೆ ಇವ ನಮ್ಮ ಎದುರಿಗೆ ಅಟ್ಟ ಹೇಳ್ಯಾನ ಗಿರಾಕಿ ಅಂದ್ ಮತ್ತೆ ಅವ್ರ ಊರನ್ನ ಬಿಡ್ತಿದ್ ನಾನು. ಕೇಳ್ಕೊಂಬೋಗು. ಮತ್ತೆ ಬಿ ಜೆ ಪಿ ಜೋರು ಅಂತ ಐತಲ್ರಿ. ಹಾ, ಯಾವ ಹೇಳ್ತಾನೆ ಬಿಡ್ರಿ ಜೋರು, ಅವ್ನ್ದು ಹಾಗೆ ತೋಡ್ರಿ, ರೊಕ್ಕ ಮಾತ್ರ ನುಗ್ಗು ನೆಗ್ ಜಗ್ತೇವ್ರೆ, ಆದ್ರೆ ಹೊರ್ತು ಮಾತ್ರ ಈ ಸಲ ಕಾಂಗ್ರೆಸ್ಗೆ ನಾವು ಹಾಕಲ್ಲ ಓಟ. ಇದು ಮಾತಾಡಿದ್ರು ಬೊಮ್ಮಾಯಿ ಇದನ್ನ ಬಗ್ಸಕ್ಕಾಗತ್ತ ನೀವು? ನಾವು ಬೊಮ್ಮಾಯಿ ಅವರು ಎಲ್ಲರೂ ಮೊದಲು ಸಿದ್ದರಾಮಯ್ಯ ಅವ್ರ ಶಿಷ್ಯರು. ನಾವು ನಾವು ಮೊದಲಿಂದ ಸಿದ್ದರಾಮಯ್ಯ ಅವ್ರ ಜೊತೆಗೆ, ಜಾರಕಿಹೊಳಿ ಅವ್ರ ಜೊತೆಗೆ ಇದ್ದೇವೆ. ಅವಾಗೆಲ್ಲ ಒಟ್ಟಿಗೆ ಇದ್ದವ್ರು ನಾವೆಲ್ಲ. ನಮ್ಮ ಇಲ್ಲಿ ಗಿರಾಕಿ, ನಮ್ಮ ಗಿರಾಕಿ ಒಂದೈತಿ ನಾವು ಶಿವಾನಂದ ಎಲ್ಲ ಸ್ನೇಹಿತರು. ರವಿನೂ ಆ ಕಡೆ, ಕೆಲವು ಆ ಕಡೆ ಹೋಗಿದ್ವಿ. ಈಗ ಇಲ್ಲೋಡ ಒದ್ದಾಡಕತ್ತೇವು, ನಾವೆಷ್ಟು ತಪ್ಪು ಮಾಡಿಬಿಟ್ವಲ್ಲ ಅಂತ. ಅವ್ರು ಈಗ ಹಾಂಗ ಈ ಕಡೆ ಮನಸ್ಸು ಮಾಡಿದ್ದಾರೆ. ಬರ್ತಾರಮ್ಮ, ಹ್ಮ್ ಇವ್ರಿಗಾಗಲಿ ಸೂಚನೆ ಕೊಟ್ಟಾರ ಎಂದು ಬರೋಣ್ರಿ ಅಂತ. ಇಡೀ ಕ್ಷೇತ್ರ ನಾವೇನಾರು ಈ ಸಲ ಕಳ್ಕೊಂಡಿದ್ರೆ, ನಮ್ಮ ಜಾರಕಿಹೊಳಿ ಒಂದು ಮಾತು ಹೇಳ್ತಿದ್ರು, ಹಿಂಗ್ ಕೇಳ್ರಿ ನೀವು ಹೇಳ್ರಿ ಎಲ್ಲರಿಗೆ ಇದನ್ನ. ನಾಲ್ಕು ತಿಂಗಳ ಮೊದಲ ಯೋಜನೆ ರೂಪಣೆ ಮಾಡಿದ್ರು. ನಾವು ಬೆಂಗಳೂರಲ್ಲಿ ನಾನು ಇದ್ದೆ ಅದರಲ್ಲಿ. ಅದರಲ್ಲಿ ಒಂದೊಂದು ಟೀಮ್ ಮಾಡಿ ಮಾಡಿ ಕಳಿಸುವಂಥ ವಿಚಾರ ಹೇಗೆ ಹೇಗೆ ಅಂತ ಎಲ್ಲ ಮಾತಾಡ್ತಾ ಇದ್ವಿ. ನಾವಿಬ್ಬರೇ ಖಾಸಗಿಯಾಗಿ ಹೋಗುವಾಗ ಭಾಳ ಗಂಭೀರ ತಗೊಂಡ್ರಲ್ಲ ಚುನಾವಣೆನ. ಇಲ್ಲ ಈಶ್ವರ್, ನನ್ನ ಮನಸ್ಸು ಹೆಂಗೆ ಅನಿಸ್ತಾ ಇದೆ ಹೇಳೇನು, ಎಲ್ಲ ಮುಸಲ್ಮಾನ್ ಬಂಧುಗಳು ಹಿಂದೂಗಳ ಚುನಾವಣೆ ಮಾಡ್ತಾರೆ, ಪ್ರತಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಓಟ್ ಹಾಕಿ ಗೆಲ್ಲಿಸ್ತಾರೆ ಅವರು. ನಾವು ಹಿಂದೂಗಳಾಗಿ ಮುಸಲ್ಮಾನರ ಚುನಾವಣೆನ ನಾವು ಯಾಕೆ ಮಾಡಬಾರ್ದು ಅಂದ್ರು.
ಇದನ್ನು ಕೇಳಿದಾಗ ನನಗೆ ಮೈ ಜುಮ್ ಅಂತ. ಹೌದಾ, ಇದು ಸಾಕ್ಷಾತ್ ಅಂಬೇಡ್ಕರ್ ಮಾತಾಡ್ದಂಗೆ ಆತ್ ಸರ್ ನೀವು ಅಂತ ಹೇಳಿದ್ರು. ಹೌದ್ರಿ, ಅವ್ರ ಚುನಾವಣೆ ನಾವು ಮಾಡಬಾರ್ದ, ಅದಕ್ಕೋಸ್ಕರ ಇಲ್ಲಿ ಬಂದು ಠಿಕಾಣಿ ಹೂಡ್ಬೇಕಾಯ್ತು ನಾವು. ಅದು ಎಷ್ಟು ಪರಿಣಾಮ ಆಗಿದೆ ಅಂದ್ರೆ ಇವತ್ತು ಈ ಚುನಾವಣೆ ಎಲ್ಲರೂ ಮಾತಾಡೋರು ಬಿಜೆಪಿ. ಯತ್ನಾಳನ ಬಾಯಾಗ ಭಾಳ ಚಂದ ಬರ್ತಾವ, ಕೇಳಿ ನೋಡ್ರಿ. ಈಗ ಬೆಂಕಿ ಹತ್ತೈತಿ, ಈಗ ಅಲ್ಲಿ ಹತ್ತೈತೆ, ಆರಿಸಿ ಬರ್ಬೇಕ ಬೇಡ, ಬಾಯಿಗೆ ಬಂದಂಗೆ ಮಾತಾಡಕತ್ತಾರ. ಯಾಕಂದ್ರೆ ಅದು ಶಾಶ್ವತವಲ್ಲ ಅನ್ನೋದು ಗೊತ್ತಾಗಿದೆ ನಿಮಗೆ. ಹೇಳ್ತೇನೆ ನಾನು, ಈ ಚುನಾವಣೆ ಇದೆಯಲ್ಲ, ಇದೇನು ಸಂದೇಶ ಕೊಡ್ತದಲ್ಲ, ಶಿಗ್ಗಾಂವ್ ಮತಕ್ಷೇತ್ರ ಇನ್ನು ಮ್ಯಾಲೆ ಅಜರಾಮರವಾಗಿ ಅದು ಕಾಂಗ್ರೆಸ್ ಕ್ಷೇತ್ರ ಅನ್ನುವಂಗ ಆಯ್ತು. ಆಕಸ್ಮಿಕವಾಗಿ ಸೋತಿದ್ರ ಬರೀ ಖಾದ್ರಿಗೆ ಆಪಾದನೆ ಬರ್ತಿದ್ದಿಲ್ಲ, ಇಡೀ ಮುಸ್ಲಿಂ ಸಮಾಜಕ್ಕೆ ಇವ್ರಿಗೆ ಎಷ್ಟು ಸಲ ಟಿಕೆಟ್ ಕೊಟ್ಟರು ಕೂಡ ಸೋಲ್ತಾರೆ, ಕೊಡ್ಕೂಡ್ದು ಅನ್ನುವಂಥ ಕೆಟ್ಟ ಮನಸ್ಥಿತಿಯನ್ನು ಬಿತ್ತಿದ್ರು ಬೊಮ್ಮಾಯಿ. ಆ ಪಾಪ ದುಂಡಿಗೌಡ ದುಂಡಿಗೌಡನ ಉಚ್ಚಾಟನೆ ಮಾಡಿದ್ರನ, ಕಂಬಾಳಿ ಮಟ್ಟನ ಮಾಡಿದ್ ಕೇಳ್ತೀವಿ. ಅವ ಕಂಬಾಳಿ ಮಟ್ಟನ ದುಂಡಿಗೌಡನ ಉಚ್ಚಾಟನೆ ಮಾಡ್ಯಾರ, ನಾವು ಬೊಮ್ಮಾಯಿನ ಉಚ್ಚಾಟನೆ ಮಾಡ್ಯಾರ, ನಾವು ಅದಕ್ಕಿಂತ ಜೋರು ಮಾಡ್ಯಾರ. ಹೌದಲ್ಲ? ಈ ಕಿಚ್ಚನ್ನು ನಾವು ಮನೆ ಮನೆಗೆ ಹಾಕ್ಬೇಕು. ಯಾವ ಕಿಚ್ಚದು? ಹೋರಾಟದ ಕಿಚ್ಚು, ಸತ್ಯದ ಫಲ ನಿಂತ ಕಿಚ್ಚು, ಆ ಧೈರ್ಯದ ಕಿಚ್ಚು. ಬೊಮ್ಮಾಯಿ ಕಿಚ್ಚಲ್ಲ, ಅದು ಬೆಂಕಿ ಕಿಚ್ಚು. ನಮ್ದು ಹೃದಯ ಶ್ರೀಮಂತಿಕೆಯ ಹೋರಾಟದ ಕಿಚ್ಚು. ವ್ಯತ್ಯಾಸ ಭಾಳ ಕಿಚ್ಚಿನಾಗ. ಇದನ್ನು ನಾವು ಮನೆ ಮನೆಗೆ ತಿಳಿಸಿದಾಗ ನಿಮ್ಗೆ ಹೇಳ್ತೀನಿ, ಶಿಗ್ಗಾಂವ್ ಕ್ಷೇತ್ರ ಸದಾ ಕಾಂಗ್ರೆಸ್ ಕಾಂಗ್ರೆಸ್ ಅನ್ನುತ್ತೆ. ಪಾಪ ನೀವು ಇಷ್ಟೆಲ್ಲ ದುಡಿದು ದುಡಿದು ಖಾದ್ರಿಯಿಂದ ನಿಂತುಕೊಂಡು ಎಪ್ಪತ್ತು ಸಾವಿರ ಎಂಬತ್ತು ಸಾವಿರದ ಮೇಲೆ ಓಟ್ ತಗೊಂಡು ಸೋತಾಗ ನೀವು ಪಾಪ ಐದು ವರ್ಷ ನರಕ ಅನುಭವಿಸಿದ್ರಲ್ಲ. ಆ ಇಪ್ಪತ್ತೊಂದು ವರ್ಷ, ಐದೈದು ವರ್ಷನು ಇಪ್ಪತ್ತು ಅವ್ರ ಪಕ್ಷದವ್ರನ್ನೇ ಬಿಡ್ತಾ ಇಲ್ಲ. ದುಂಡಿಗೌಡನ ಇವ್ರನ್ನ ತೆಗ್ದಾನ. ದುಂಡಿಗೌಡಗೆ ಅವ್ರ ಶಾಪ ತಟ್ಟದೆ ಹೋಗೋದಿಲ್ಲ. ದುಂಡಿಗೌಡ ಕಷ್ಟ ಬಿಟ್ಟು ಪಕ್ಷ ಕಟ್ಟಿ ಪಾಪ ಬೆಳೆಸ್ತಾವಂತ ಯಾವ ಕಾರ್ಯಕರ್ತರು ಅದು ನಾನು ಹಾಗೆ ಮಾಡೋದು. ಇವತ್ತು ನಮ್ಮ ಪಕ್ಷ ಸೈದ್ಧಾಂತಿಕವಾಗಿ ಖಾದ್ರಿಯವ್ರಿಗೆ ಕೊಡ್ಬೇಕು, ನಾವು ಕೂಡ ಖಾದ್ರಿಯವ್ರಿಗೆ ಕೊಡ್ಬೇಕು ಅನ್ನೋ ಗುಂಪು ನಿಮ್ಮ ಗುಂಪಿನವನ ನಾನು ಚೀಫ್ ಮಿನಿಸ್ಟರ್ ಹತ್ರ ಇದನ್ನೆಲ್ಲ ಮಾತಾಡಿದ್ವಿ. ವಾಸ್ತವಾಂಶದ ವಿಚಾರ ಇದನ್ನು ಹೇಳಿದ್ರು ನಮಗೆ. ಗೆಲ್ತದ ಏನಾರು ಹೆಚ್ಚು ಕಮ್ಮಿ ಆದ್ರೆ ಖಾದ್ರಿಗೆ ಬಹಳ ಕೆಟ್ಟ ಹೆಸರು ಬರ್ತೈತಿ, ಜೀವಮಾನವ ಅನುಭವಿಸ್ಬೇಕಾಗತ್ತೆ ಆ ದುಃಖ. ಈಶ್ವರ ಸುಮ್ಕಿರು, ಈ ಹುಡುಗನಿಗೆ ಕೊಡೋಣ ಅಂತ ಹೇಳಿ ತೀರ್ಮಾನ. ಇದು ಇಂಟರ್ನಲ್ ತೀರ್ಮಾನ ಇದು.
ಅದು ಪಾಪ ಪೈಲ್ವಾನ್ ಪಟಾಣ ಇವ ಹೇಳಂದ್ರೆ ಕುಸ್ತಿ ಹಿಡಿತಾನೆ ಇನ್ಮೇಲೆ. ಇವ ಹೆಂಗ್ ಬೊಮ್ಮಾಯಿ ಎತ್ತಿ ಒಗದ್ ಬಂದ್ರೆ ಒಗದ್ ಬರಂಗಲ್ಲ ಅಲ್ಲ. ಅದೇನಿಲ್ಲ, ಕುಸ್ತಿ ಗುರು ಖಾದ್ರಿ ಹೋಗಿ ಹಚ್ಬೇಕು. ಎಲ್ಲ ಕಡೆನೂ ಈ ಬೊಮ್ಮಾಯಿ ಮೆಸೇಜ್ ಏನಿದೆಯಲ್ಲ, ಇದನ್ನ ರಾಜ್ಯ ತುಂಬ ನಾನು ಪ್ರತಿ ಕ್ಷೇತ್ರದ ಚುನಾವಣೆಯಲ್ಲಿ ಹೇಳಕ್ ಹೊರಟಿದ್ದೀನಿ. ಅಲ್ಲಿ ಬರೀ ನಿಮ್ಮದೇ ಹೇಳಲ್ಲ ನಾನು, ಶಿಗ್ಗಾಂವದವ್ರನ್ನ ನೋಡಿ ಕಲಿಬೇಕು ನಾವು ಅಂದಿದ್ರನ. ಆಮೇಲೆ ಈಗ ನಿಮ್ಮ ಮೊದಲ ಬೇಡಿಕೆಗಳು ಅವು ಸರ್ಕಾರ ಇದೆ. ಇಲ್ಲಿ ಅತಿವೃಷ್ಟಿ ಅನಾವೃಷ್ಟಿ ಆದಾಗ ಕೆಲವರು ಮನೆಗೆ ದುಡ್ಡು ಅರ್ಧ ಬಂದಿದೆ, ಒಂದು ಕಾಲು ಭಾಗ ಬಂದಿದೆ, ಎಪ್ಪತ್ತೈದು ಪರ್ಸೆಂಟ್ ಬಂದಿದೆ, ಇನ್ನೂ ಬರೋದಿದೆ. ಕೆಲವ್ರಿಗೆ ಬಂದಿಲ್ಲ, ಕೆಲವ್ರ ಮನಿನೂ ಇನ್ನೂ ಇದು ಆಗಿಲ್ಲ. ಇವೆಲ್ಲ ಎರಡ್ ಸಾವಿರದ ಇಪ್ಪತ್ತ್ಮೂರ ಬೊಮ್ಮಾಯಿ ಇದ್ದಾಗ ಆಗೈತಿ ಅದು ಅಧೋಗತಿ ಅಂಥವಿರ್ಬೋದು. ಮತ್ತೆ ಅವರ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳಿರ್ಬೋದು. ನೇರವಾಗಿ ಎಮ್ ಎಲ್ ಎರ್ನ ಭೇಟಿ ಮಾಡಿ, ಯಾಸಿರ್ ಪಠಾಣರ್ನ ಭೇಟಿ ಮಾಡಿ, ನೀವು ಅವ್ರ ಗುರುಗಳನ್ನ ಭೇಟಿ ಮಾಡ್ರಿ, ಖಾದ್ರಿ ಅವ್ರನ್ನ. ಖಾದ್ರಿ ಅಣ್ಣ ಇದು ಆಗ್ಬೇಕಾಗಿದೆ, ಆಗ ಇದನ್ನ ಮಾಡೋಣ ಅಂತ ನೀವೆಲ್ಲ ನೆಮ್ಮದಿಯಾಗಿ ಎದೆ ತಟ್ಟಿ ಬೊಮ್ಮ ಎದುರಿಗೆ ಅಡ್ಡಾಡಂಗೆ ಮಾಡ್ತೀವಿ ನಾವೆಲ್ಲರೂ ಸೇರಿ. ನಾನು ಓಡಾಡ್ತೇನೆ ನಿಮ್ಮ ಪರವಾಗಿ. ನಮ್ದು ಇಲ್ಲೇ ಪಕ್ಕದ ಲಕ್ಷ್ಮೇಶ್ವರ, ನಾ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಇದ್ದೇನೆ, ಹಿಂದೆ ಅರಣ್ಯ ನಿಗಮದ ಅಧ್ಯಕ್ಷ ಇದ್ದೆ ನಾನು. ಹಳ್ಳಿ ಹಳ್ಳಿಗೆ ಸುತ್ತಾಡಿದ್ದೀವಿ ಇಲ್ಲೆಲ್ಲ. ರಾಜ್ಯ ಪರಿಶಿಷ್ಟ ಪಂಗಡದ ರಾಜ್ಯ ಅಧ್ಯಕ್ಷನೂ ಇದ್ದೆ ನಾನು. ನಾವು ನಿಮ್ಮ ಸೇವಕರಾಗಿ ಈ ಕೆಲಸವನ್ನ ಮಾಡ್ತೇವೆ. ನೀವು ಅದಕ್ಕೆ ಅಭಿಮಾನದಿಂದ ಎಂದೂ ಕೂಡ ಒಂದು ಕೆಲಸ ಆಕಸ್ಮಿಕ ತಡ ಆದ್ರ ನಮ್ಮನ್ನ ಬೇಕು ಅಂತ ಅಡ್ಡಾಡ್ಬೇಡ್ರಿ. ಅವ ಕಾಯ್ತಿರ್ತಾನ ಬೊಮ್ಮಾಯಿ, ನಾ ಹೇಳಿಲ್ಲ ನಿನಗೆ ಹಂಗಾಕತ್ತೆ ಅಂತ. ಏನೂ ಆಗಿಲ್ಲ, ಸ್ವಲ್ಪ ಲೇಟ್ ಆಗಿರ್ತೈತಿ ಕೆಲಸ ಆಗೋದ್ರಾಗ. ಹೌದಿಲ್ರಿ ಡಾಕ್ಟ್ರ? ಸ ಹಾ ನೋಡಿ, ಈಗ ಕರಿಕಿದ್ದಂಗ ಅದು ಬೇರೆ ಸಮೇತ ಕೇಳ್ಬೇಕಂತ ಹೇಳ್ತಾರೆ. ಇದು ತಲೆಯಾಗ ಬರ್ಬೇಕು. ಮಾತೆತ್ತಿದ್ರೆ ಆ ದುಷ್ಟನ್ನ ಹೇಗೆ ಓಡಿಸ್ಬೇಕು ಅಂತ ತಲೆಯಾಗ ಹಾಕೋಬೇಕು. ಆ ದೃಷ್ಟಿಯಲ್ಲಿ ನಾವು ನೀವು ಕಾಂಗ್ರೆಸ್ ಸಿದ್ಧಾಂತ ಇದೆಯಲ್ಲ, ಅದು ಭಾರತ ದೇಶದ ಸಂವಿಧಾನದ ಸಿದ್ಧಾಂತ, ಬಸವಣ್ಣವರ ಸಿದ್ಧಾಂತ, ಬುದ್ಧವರ ಸಿದ್ಧಾಂತ. ಅದನ್ನು ನಾವು ಪ್ರೀತಿಯಿಂದ ಗೌರವಿಸಿದಾಗ ಮಾತ್ರ ಭಾರತಾಂಬೆಯ ಸೇವಕರಾಗ್ತೇವೆ ನಾವು. ಈಗ ಸತೀಶ್ ಜಾರಕಿಹೊಳಿ ಅವರು ಬರ್ತಾ ಇದ್ದಾರೆ, ನೀವೆಲ್ಲ ಅವ್ರನ್ನ ಕಾಯ್ತಾ ಇದ್ದೀರಿ. ನೆನದವರ ಮನಸ್ಸಿನಲ್ಲಿ ಅಂದಂಗ ಬಂದ್ರು. ಈಗ ಒಂಥರ ನೋಡಿದ್ರೆ ಅವರ ನಿಮ್ಮ ಎಲ್ ಎಂ ಎಲ್ ಎ ಅಂದಂಗ ಅನಿಸ್ತೈತಿ ನಮಗೆಲ್ಲ.
ಅದಕ್ಕೆ ನಮ್ಮ ರಾಜ್ಯದ ಲೋಕೋಪಯೋಗಿ ಮಂತ್ರಿಗಳು, ಪಕ್ಷದ ಮುಖಂಡರು ಕಡೆ ಹಳ್ಳಿಗಳಲ್ಲಿ ಕರ್ಕೊಂಡು ಹೋದಾಗ ಇಲ್ಲ, ಒಮ್ಮೆ ಈ ರಾಜ್ಯ ಬಿಟ್ಟು ಬೇರೆ ರಾಜ್ಯಗಳಿಗೆ ಹೋದ್ರೆ ಹೋಯ್ತೀವಿ. ಆಗ ನಿಮ್ಗೆ ಹೇಳ್ತೀನಿ, ಈ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ, ನಮ್ಮ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗ್ತಾರೆ. ಇದಾಗ್ಲೇಬೇಕು. ಇವತ್ತು ಗರೀಬಿ ಹಠಾವು ಘೋಷಣೆ ಮಾಡಿದವರು ಇಂದಿರಾ ಗಾಂಧಿ. ನಿಮ್ಗೆ ಅವಕಾಶ ಸಿಕ್ತು ಎಂದರ ನೀವು ಮಾಡಿದ್ರ? ಇವತ್ತು ಚೀನಾ ಮತ್ತು ಪಾಕಿಸ್ತಾನವನ್ನು ಬಗ್ಗೆ ಬಡದವರು ಇಂದಿರಾ ಗಾಂಧಿ. ಸ್ವತಃ ಅಟ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳ್ತಾರೆ, ಇಂದಿರಾ ಗಾಂಧಿ ಒಬ್ಬ ಸಾಮಾನ್ಯ ಮಹಿಳೆ ಅಲ್ಲ, ಆಕೆ ಒಬ್ಬ ದೇವತೆಯ ಸ್ವರೂಪ, ಶಕ್ತಿಯ ರೂಪಿಣಿ ಅಂತ ಹೇಳ್ತಾರೆ. ಅಂತವ್ರು ಕಟ್ಟಿದ ಪಕ್ಷ ನಮ್ದಿದು. ಪಂಡಿತ್ ಜವಾಹರ್ಲಾಲ್ ನೆಹರು, ವಲ್ಲಭಾಯಿ ಪಟೇಲ್, ಆ ವಲ್ಲಭಾಯಿ ಪಟೇಲ್ ತಗೊಂಡೋಗಿ ಅಲ್ಲಿ ಮೂರ್ತಿ ಇಟ್ಕೊಂಡಾರ. ಏನ್ ಕಿತಾಪತಿ ರೀ ಇವ್ರದ್ದು. ಈಗ ಅಲ್ಲಿ ನಿಮ್ಗೆ ಹೇಳ್ತೀನಿ, ಅವ್ರು ಬಸ್ ಮಾಡ್ತಾರ. ಅಜ್ಮೀರ್ ದರ್ಗಾ ದರ್ಗಾ ಕೈ ಹಾಕಿದಾರೆ. ಈಗ ಅಜ್ಮೀರ್ ದರ್ಗಾ ಈ ರಾಷ್ಟ್ರದ ಐಕ್ಯತೆಯನ್ನು ಸಾರಿದಂತ ಒಂದು ಸಂತರ ನಾಡು, ಸೂಫಿಯರ ನಾಡದು. ಈಗ ಹೇಗೆ ನಮ್ಮ ಹುಲುಗೂರು ಇದೆಯಲ್ಲ ಹಾಗೆ ಹುಡುಕೋದ ಹುಡುಕೋದು ರಾಮನ ನುಗ್ಗು ಮಾಡಿ ಕೈ ಬಿಟ್ರು. ಆ ದೊಡ್ಡ ರಾಮನ್ ಬಿಟ್ರು, ಬಲರಾಮನ್ ತಂದು ನಿಲ್ಸ್ಯಾರ. ಅಲ್ಲಿ ಮಗ್ಗಲ್ದಾಗ ಸೀತಾ ಇಲ್ಲ, ಲಕ್ಷ್ಮಣ ಇಲ್ಲ, ಎಲ್ಲರ ಶೂದ್ರರ ದೇವರು ನಮ್ಮ ಆಂಜನೇಯ ಇಲ್ಲ, ಭಾರತದ ವಾಲ್ಮೀಕಿ ಇದು ಮಂದಿರನೇ ಇಲ್ಲ ಅಲ್ಲಿ. ಅವ್ರ ಸೀತಾ ನಮ್ಮ ನಿಮ್ಮಂಗ ಜನರ ಮಧ್ಯೆ ಇಲ್ಲ, ಕದ್ದು ಸೀತಾಗಳದಾವ ಅವ್ರ ಹತ್ರ. ಅಲ್ಲೂ ರಾಮ, ಇಲ್ಲೂ ರಾಮ, ಮೇಲೂ ರಾಮ, ಕೆಳಗೂ ರಾಮ, ಎಲ್ಲೋ ರಾಮ, ಎಲ್ಲ ಕಡೆ ರಾಮ, ಎಲ್ಲ ರಾಮ ರಾಮ ರಾಮ. ನಾವು ಹಂಗ ಅನ್ಕೊಂಡಿದ್ದೀವಿ, ಇವ್ರು ಹಂಗಲ್ಲ, ಬರೀ B J P Rama, B J P Rama, B J P Rama. ಏ ಹುಚ್ಚುಗಳ, ಹುಚ್ಚು ಮುಂಡೆಗಳ, ಬೆಂಕಿ ಎತ್ತಿ ಹೋಗ್ತೀರಿ, ಸುಟ್ಟು ಹೋಗ್ತೀರಿ. ಈ ಪ್ರಜಾಪ್ರಭುತ್ವ ಅಷ್ಟಿಷ್ಟು ಶಕ್ತಿ ಇಲ್ಲ. ಅದಕ್ಕೋಸ್ಕರ ಯುವಕರು ಇದನ್ನು ಬಹಳ ಗಂಭೀರವಾಗಿ ತಗೋಬೇಕು. ಇವತ್ತು ನಿಮ್ಮ ಮನಸ್ಸು ರಾಜಕೀಯವಾಗಿ ಕೇಳ್ತಾ ಇಲ್ಲ, ನಾ ಹೇಳೋದು ಸತ್ಯ ಇದೆ ಅಂತ ನನ್ನ ನನ್ನ ಮಾತು ನೀವು ಕೇಳ್ತಾ ಇದ್ದೀರಿ. ಬಡವರು ಅನ್ನ ಊಟ ಮಾಡ್ಲಿ ಅಂತ ಕೊಟ್ರೆ ಹಾಳು ಮಾಡಿಬಿಟ್ರು ಸಿದ್ದರಾಮಯ್ಯ ಸರ್ಕಾರನ. ಅವು ವಿಜಯ ಮಲ್ಯ, ಅವು ಇವ್ರು ಅವ್ರ ಅವ್ರ ಗಿರಾಕಿ ಅದಾವ ನೋಡಿ, ಏನೋ ಹೆಸರು ನೀವು ಅನ್ಲಿ ಅಂತ ಅಂದೆ ನಾನು.
ಹಾ, ಅಂಬಾನಿ ಅದಾನಿ ಇವರು ಸಾಲ ಮನ್ನಾ ಮಾಡಿದ್ರೆ ಏನೂ ಆಗೋದಿಲ್ಲ ಅಂತ. ಪಾಪ ನಿಮ್ಮ ಮನ್ನಾ ಮಾಡಬಾರ್ದು. ಸಿದ್ದರಾಮಯ್ಯನವರು ಮೊಟ್ಟ ಮೊದಲು ಮುಖ್ಯಮಂತ್ರಿ ಆದಾಗ ಅವತ್ತಿನ ಕ್ಯಾಬಿನೆಟ್ ಅಲ್ಲಿ ಒಂದು ರೂಪಾಯಿ ಕಿಲೋ ಅಕ್ಕಿ ಘೋಷಣೆ ಮಾಡಿದ್ರು, ನೆನಪಿದೆಯಲ್ಲ ನಿಮ್ಗೆ? ವಿಶ್ವನಾಥ್ ಅವರಿದ್ರು, ನಾವು ವಿಶ್ವನಾಥ್, ರೇವಣ್ಣ, ಇನ್ನೊಂದಿಷ್ಟು ಮಂದಿ ಆ ಕ್ಯಾಬಿನೆಟ್ ಹಾಲಿಂದ ಬಂದ ಮೇಲೆ ಸಪರೇಟಾಗಿ ಕೂತ್ಕೊಂಡು ಒಂದು ಹದಿನೈದು ಇಪ್ಪತ್ತು ಜನ. ಯಾಕೆ ಸರ್ ಎಷ್ಟು ತುರ್ತಾಗಿ ಮಾಡಿದ್ರು ಅಂದ್ರೆ ಅದಕ್ಕೆ ಕಾರಣ ಹೇಳಿದ್ರು ಅವರು. ಆ ಕಾರಣ ಇದೆಯಲ್ಲ, ಅಂಥ ರಾಜಕಾರಣಿ ಬರಬೇಕು. ಏನದು ಕಾರಣ ಅಂದ್ರೆ ಬೇಗ ಮುಗಿಸ್ತೀನಿ ಕೇಳಿ. ಅವರು ಸಿದ್ದರಾಮಯ್ಯನ ಹುಂಡಿ ಅಂತ ಒಂದು ಹಳ್ಳಿಯಿಂದ ಮೈಸೂರಿಗೆ ಶಾಲೆಗೆ ಕಾಲೇಜಿಗೆ ಹೋಗ್ತಿದ್ರು. ಹೋಗುವ ಸಂದರ್ಭದಲ್ಲಿ ಒಂದು ದಿನ ಬೆಳಿಗ್ಗೆ ಅವ್ರ ಮನೆಗೆ ಒಂದು ಮಗು ಎತ್ಕೊಂಡು ತಾಯಿ ಬರ್ತಾಳೆ. ಆ ತಾಯಿ ಆ ಮಗುನ ಎತ್ಕೊಂಡು ಜ್ವರ ಬಂದಿದೆ ಆ ಮಗುಗೆ, ಡಾಕ್ಟರ್ ಅನ್ನ ಊಟ ಮಾಡಿಸು ಅಂತ ಹೇಳ್ತಾರೆ. ಅವಾಗಿನ ಕಾಲದಲ್ಲಿ ದಿನಾನು ಅನ್ನ ಮಾಡ್ತಿದ್ದಿಲ್ಲ, ದೊಡ್ಡವ್ರಿಗೆ ಗೊತ್ತಿದೆ ಇದು. ಇವತ್ತು ದಿನಾನು ಅನ್ನ ಏನಾರು ಮಾಡ್ತಿದ್ರೆ ಸಿದ್ದರಾಮಯ್ಯನ ಸಲುವಾಗಿ, ಸಿದ್ದರಾಮಯ್ಯನ ಪುಣ್ಯದಿಂದ ಎಲ್ಲ ಅನ್ನ ಊಟ ಮಾಡ್ತಾ ಇದ್ರು. ಅವಾಗ ಬೀಗರು ಬಂದಾಗ ಅಷ್ಟ ಅನ್ನ ಮಾಡ್ತಿದ್ರು. ಅಂತ ಹಬ್ಬದಾಗ ಬೀಗರು ಬಂದಾಗ ಅದು ನೀವು ಹಬ್ಬ ಮಾಡಿದ್ರೆ ಹೆಣ್ಮಕ್ಳು. ಆದ್ರೆ ಈಗ ಅದು ಬೇರೆ. ಆ ಸಂದರ್ಭದಲ್ಲಿ ಡಾಕ್ಟರ್ ಅನ್ನ ಊಟ ಮಾಡ ಅಂತ ಹೇಳಿದ್ದಾರೆ. ಆ ಅನ್ನ ಊಟ ಮಾಡಂತ ಹೇಳಿದಾಗ ಹಾ ಪೈಲ್ವಾನ್ ಬಂದ್ರು, ಬರ್ರಿ ನಿಮ್ಮ ಶಾಸಕರು ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇನ್ನೂ ಇದೆ. ಈ ಸಭೆ ಬಹಳ ಗಂಭೀರವಾಗಿ ನಡೀತಾ ಇದೆ. ಎಷ್ಟೇ ನಿಮ್ಮೆಲ್ಲರ ಪರವಾಗಿ ನಿಮ್ಮ ಶಾಸಕರನ್ನ ನಾ ಸ್ವಾಗತ ಮಾಡ್ತಾ ಇದ್ದೀನಿ. ಆ ಶಾಸಕರು ಒಂದ್ ಎರಡು ನಿಮಿಷ ಕೂತ್ಕೊಳ್ಳಮ್ಮ, ಮುಂದುವರ್ಸಲ ಹೇಗೆ ಎಲ್ಲಿಗೆ ಬಂದಿತ್ತಲ್ಲ. ಆಗ ಆ ತಾಯಿ ಕಣ್ಣೀರಿರುವುದನ್ನ ಸ್ವತಃ ಸಿದ್ದರಾಮಯ್ಯನವರು ನೋಡಿದ್ದಾರೆ. ಆಗ ಒಂದಷ್ಟು ಮನೆಯಲ್ಲಿ ಅನ್ನ ಇತ್ತು ಅಂತ ರೆಡಿಯಾಗಿ ಮಾಡಿದ್ದು, ಅದನ್ನ ತೊಗೊಂಬಂದು ಆ ಈಗ ಇದನ್ನು ನೋಡಿ ಸಿದ್ದರಾಮಯ್ಯವರು ತೀರ್ಮಾನ ಮಾಡಿದ್ರು, ನಾವು ಬಡವರ ಹೊಟ್ಟೆಯನ್ನು ತುಂಬಿಸೋದೇ ನನ್ನ ರಾಜಕಾರಣ ಅಂತ ಶುರು ಮಾಡಿದ್ರು. ಅವತ್ತಿಂದ ಇವತ್ತಿನವರೆಗೂ ಅದೇ ಯೋಜನೆಗಳು ಬಂದಿದವು. ಮತ್ತೊಂದು ಸಲ ಸಾಂದರ್ಭಿಕ.